ನನ್ನ ಅತ್ಯಂತ ಪ್ರೀತಿಯ ಒಂದು ವಿಷಯ ಅಥವಾ ವಿಚಾರ ಅಂದ್ರೆ ಮಹಿಳೆಯರು. ನನ್ನ ಪುಣ್ಯನೋ ಏನೋ ಗೊತ್ತಿಲ್ಲ, ರಾಜ್ಯ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ನಮ್ಮ ಅಧ್ಯಕ್ಷರಾದಂತ DK Shivakumar ಸಾಹೇಬರು ಮತ್ತು ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ಮತ್ತು ನನ್ನ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ನಿಮ್ಮೆಲ್ಲರ ಒಂದು ಸೇವೆಯನ್ನ ಮಾಡುವಂತ ಅವಕಾಶ, ಒಂದು ಮಂತ್ರಿಯಾಗುವಂತ ಭಾಗ್ಯ ನನಗೆ ಸಿಕ್ಕಿದೆ. ಆದ್ರೆ ಅದಕ್ಕಿಂತ ಮುಂಚೆ ನಾನು ಕನಕಪುರದ ಎಲ್ಲ ನನ್ನ ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ, ತಾಯಂದ್ರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನೀವೇನು DK Shivakumar ಸಾಹೇಬ್ರನ್ನ ಈ ಭಾಗದ ಶಾಸಕರನ್ನಾಗಿ ಕಳಿಸಿದಿರಲ್ಲ, ಅವರು ಬರೀ ನಮ್ಮ ರಾಜ್ಯಕ್ಕೆ ಅಥವಾ ನಿಮ್ಮ ಕ್ಷೇತ್ರಕ್ಕೆ ನಾಯಕತ್ವ ಅಲ್ಲ, ಇಡೀ ದೇಶಕ್ಕೆ ಒಂದು ನಾಯಕತ್ವವನ್ನ ಕನಕಪುರದ ಮಹಾ ಜನತೆ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷ ಆಗೋದಿಲ್ಲ. ಯಾಕಂತಂದ್ರೆ ಕೋವಿಡ್ ಸಂದರ್ಭದಲ್ಲಿ ಅವರು ಅಧ್ಯಕ್ಷರಾದ್ರು. ಆ ಕೋವಿಡ್ ಸಂದರ್ಭದಲ್ಲೂ ಕೂಡ ತಮ್ಮ ಚಾಣಾಕ್ಷತನದಿಂದ ಪಕ್ಷದ ಸಂಘಟನೆಯನ್ನ ಮಾಡಿ 136 ಜನ ಶಾಸಕರು ವಿಧಾನಸೌಧವನ್ನ ಮೆಟ್ಟಲವನ್ನ ಹತ್ತೋ ರೀತಿ ಮಾಡಿದ್ರು. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಏನಾದ್ರೂ ನಾವು ಮಂತ್ರಿ ಆಗಿದ್ದೀವಿ, ರಾಜ್ಯದಲ್ಲಿ ಸರ್ಕಾರ ಬಂದಿದೆ, congress ಪಕ್ಷ ಇವತ್ತು ಆಡಳಿತ ನಡೆಸ್ತಾ ಇದೆ ಅಂತಂದ್ರೆ ಅದಕ್ಕೆ ದೊಡ್ಡ ಹೆಜ್ಜೆ ಅಥವಾ ಕೈ ಜೋಡಿಸಿದ್ದು DK Shivakumar ಸಾಹೇಬ್ರು ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತೇನು ನಾವು 5 ಗ್ಯಾರಂಟಿ ಬಗ್ಗೆ ಮಾತನಾಡ್ತೀವಿ, ಏನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತನಾಡ್ತೀವಿ, ಈ ಒಂದು ವೇದಿಕೆ ಮುಖಾಂತರ ಅದು ಕನಕಪುರದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ 5 ಗ್ಯಾರಂಟಿ ಅದು ಗೃಹಲಕ್ಷ್ಮಿ ಆಗಿರಬಹುದು, ಗೃಹ ಜ್ಯೋತಿ ಆಗಿರಬಹುದು, ಶಕ್ತಿ ಆಗಿರಬಹುದು, ಅನ್ನಭಾಗ್ಯ ಆಗಿರಬಹುದು ಅಥವಾ ಯುವ ನಿಧಿ ಆಗಿರಬಹುದು. ಈ 5 ಗ್ಯಾರಂಟಿಗಳ ಪಿತಾಮಹ DK Shivakumar ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ವಿಶೇಷವಾಗಿ ಕೋವಿಡ್ ಸಂದರ್ಭದಲ್ಲಿ ಈ ರಾಜ್ಯವನ್ನ ಸುತ್ತಾಡಿ ಪಕ್ಷವನ್ನ ಸಂಘಟನೆ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಮಹಿಳೆಯರು ಅವರ ಹತ್ರ ಹೇಳ್ತಾ ಇದ್ರು, ಬೆಲೆ ಏರಿಕೆ ಬಗ್ಗೆ ಮಾತನಾಡ್ತಾ ಇದ್ರು. ಬೆಲೆ ಏರಿಕೆಯಿಂದ ನಾವೆಲ್ಲ ನಮ್ಮ ಜೀವನ ತತ್ತರಿಸ್ತಾ ಇದೆ, ಏನಾದ್ರೂ ಸಹಾಯ ಮಾಡಿ ಮಹಿಳೆಯರಿಗೆ ಆರ್ಥಿಕ ಬಲವನ್ನ ತುಂಬಿ ಅಂತ ಹೇಳ್ತಾ ಇದ್ರು. ಸೊ ನಮ್ಮನ್ನೆಲ್ಲರನ್ನು congress ಪಕ್ಷದ ಮಹಿಳಾ ಮುಖಂಡರನ್ನ ಮಾತನಾಡಿಸಿ ಮೀಟಿಂಗ್ಗಳನ್ನ ಮಾಡಿ ನಾನ್ ನಾಯಕಿ ಅನ್ನುವಂತ ಕಾರ್ಯಕ್ರಮದಲ್ಲಿ ಈ ಒಂದು 5 ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ನಾವು ಮಾಡಬೇಕು ಅಂತ ಹೇಳಿ ಯಾರಾದ್ರೂ ಡಿಸಿಷನ್ ತಗೊಂಡ್ರೆ ಅದು DK Shivakumar ಸಾಹೇಬ್ರು ಅಂತ ಬಹಳ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯದಲ್ಲಿ ಸುಮಾರು 1 ಕೋಟಿ 23 ಲಕ್ಷ ಕುಟುಂಬದ ಯಜಮಾನಿಗಳಿಗೆ, ಅಂದ್ರೆ ನಿಮಗೆಲ್ಲರಿಗೂ ಗೃಹಲಕ್ಷ್ಮಿಯ ಹಣ ಬರ್ತಾ ಇದೆ. ಎಷ್ಟು ಜನರಿಗೆ ಬರುತ್ತೆ ಸ್ವಲ್ಪ ಕೈ ಮಾಡಿ
बात खत्म होने दो, एक मिनट देखो, बात खत्म होने
ಸರ್. ನೋಡಿದ್ರ
तुमको ही बोलेगा बाद में।
ಸರ್, ಇದು ನಿಮ್ಮ ಕೂಸು, ಗ್ಯಾರಂಟಿಯ ಪಿತಾಮಹ ನೀವು ಅಂತ ಹೇಳಿದೆ.
बात खत्म होने दो, मैं ठीक है ना, बात खत्म होने दो, मैं तुम्हारे पास आ जाऊंगा,
ನನಗೆ ಎಷ್ಟು ಸಂತೋಷ ಆಗಬೇಕು, ನನ್ನ ಇಲಾಖೆಯಿಂದ 94% ಅಂದ್ರೆ ಬಹುಶಃ ಕನಕಪುರ ಕ್ಷೇತ್ರದಲ್ಲಿ ನಾನಿವತ್ತು ಅಂಕೆ ಸಂಖ್ಯೆಗಳನ್ನ ತರಿಸ್ಕೊಂಡೆ, 73,761 ಅರ್ಹರಿದ್ರೆ ಅಂತದ್ರಲ್ಲಿ ಸುಮಾರು 70,000 ಮಹಿಳೆಯರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿಯ ನಮ್ಮ ಹಣ ಯೋಜನೆ ಹಣ ಕನಕಪುರದ ಮಹಿಳೆಯರಿಗೆ ಬರುತ್ತೆ ಅಂತಂದ್ರೆ ಇದಕ್ಕಿನ್ನ ಸಂತೋಷದ ಕ್ಷಣ ನನಗೆ ಯಾವುದಿಲ್ಲ.
ठीक है। हाँ, मैं करूंगा। घूम रहा है,
ಯಾಕಂತಂದ್ರೆ 70,000 ಅಂದ್ರೆ ಬಂಧುಗಳೇ, ಒಂದ್ ತಿಂಗಳಿಗೆ ಎಷ್ಟಾಯ್ತು?
आ रहा हूँ थोड़ी देर बाद में।
70,000 ಅಂದ್ರೆ ಎಷ್ಟು ಕೋಟಿ ಆಯ್ತು ಒಂದ್ ತಿಂಗಳಿಗೆ ಕನಕಪುರಕ್ಕೆ ಸರ್? 140 crores sir, 140 ಕೋಟಿ. ನೀವು ಅರ್ಥ ಮಾಡ್ಕೊಳ್ಳಿ, ಇದು ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂದ್ರೆ ನಾನ್ ಬರ್ತಾ ಇರ್ಬೇಕಾದ್ರೆ ಬಹಳ ಅಭಿಮಾನದಿಂದ ತೋರಿಸ್ತಾ ಇದ್ರು ನಮ್ಮ DCM ಸಾಹೇಬ್ರು. ತೋರಿಸಿದ್ರು, ನಗರಸಭೆ ಬಿಲ್ಡಿಂಗ್ ಅನ್ನ ತೋರಿಸಿದ್ರು, ಜಿಲ್ಲಾ ಕಚೇರಿಯನ್ನ ತೋರಿಸಿದ್ರು, ಹೊಸದಾಗಿ ಕಟ್ಟದಂತ ಕೋರ್ಟ್ ಬಿಲ್ಡಿಂಗ್ ಅನ್ನ ತೋರಿಸಿದ್ರು. ನಾನು ಅನ್ಕೊಂಡೆ ಬೆಂಗಳೂರಿನ ಹೈಕೋರ್ಟ್ ಅನ್ನೇ ಇಲ್ಲಿ ಬಂದಿದೆ ಕನಕಪುರಕ್ಕೆ ಅಂತ. ಅಭಿವೃದ್ಧಿಗೆ ಇನ್ನೊಂದು ಹೆಸರು ಅಂತಂದ್ರೆ DK Shivakumar ಅನ್ನಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಂದು ಗಲ್ಲಿಯಲ್ಲೂ ಕೂಡ ಹೋಗಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದಂತ DK Suresh ಅಣ್ಣನವ್ರನ್ನು ಕೂಡ ನೆನೆಸ್ಬೇಕಾಗುತ್ತೆ. ಯಾಕಂದ್ರೆ ಅವರ ಜೊತೆ ಕೈ ಜೋಡಿಸಿ ಇಡೀ ಕನಕಪುರ ಕ್ಷೇತ್ರವನ್ನ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿಯಲ್ಲಿ ನಂಬರ್ 1 ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ನನ್ನ ತಾಯಂದ್ರೆ ಇಲ್ಲೆಲ್ಲ ಕೂತ್ಕೊಂಡಿದ್ದೀರಾ, ಮಹಿಳೆಯರ ಬಗ್ಗೆ ನಾನು ಮಾತನಾಡ್ಲೇಬೇಕಾಗುತ್ತೆ. ಮೊದ್ಲು ಒಂದು ಕಾಲ ಇತ್ತು, ಇಲ್ಲೆಲ್ಲ ಇದ್ದಾರೆ, ತುಂಬಾ ಸಂತೋಷ ನಿಮ್ಮನ್ನೆಲ್ಲ ಭೇಟಿಯಾಗಿ. ಮೊದ್ಲೊಂದು ಕಾಲ ಇತ್ತು, ಮಹಿಳೆಯನ್ನ ಬರೀ ಮನೆಗೆ ಅಷ್ಟೇ, ನಾಲ್ಕು ಗೋಡೆಗೆ ಅಷ್ಟೇ ಸೀಮಿತ ಅನ್ನುವಂತ ಒಂದು ಕಾಲ ಇತ್ತು. ಮಹಿಳೆ ಬರೀ ಅಡುಗೆ ಮನೆಗೆ ಸೀಮಿತ, ಮಕ್ಕಳನ್ನ ಹೆರೋಕೆ ಸೀಮಿತ ಅಂತ. ಆದ್ರೆ ಇವತ್ತು ಕಾಲ ಬದಲಾಗಿದೆ. ಟೈಮ್ ಇಲ್ವಾ? ಇವತ್ತು ಕಾಲ ಬದಲಾಗಿದೆ. ಆಧುನಿಕ ಯುಗದಲ್ಲಿ ಶ್ರೀಕಂಠ ಅನ್ನ ಹೇಳ್ತಾ ಇದ್ರು, ನಾನು 15 ಕೋಟಿ ಸಾಲವನ್ನ 1 ರೂಪಾಯಿ ಗ್ಯಾರಂಟಿಯನ್ನ ತೆಗೆದುಕೊಳ್ಳದೆ ನಿಮಗೆಲ್ಲ ಕೊಟ್ಟಿದ್ದೀವಿ, ನಿಮ್ಮ ಮೇಲೆ ವಿಶ್ವಾಸ ಇದೆ. ಇಷ್ಟೆಲ್ಲ ನಿಮ್ಮ ಸೇವೆಯನ್ನ ಮಾಡ್ತೀವಿ. ನೀವು ಟೈಮ್ ಕರೆಕ್ಟ್ ಆಗಿ ಬರ್ಲಿಲ್ಲ, ಲೇಟ್ ಮಾಡಿದ್ರಿ 2 ಗಂಟೆ ಅಂತ. ಆದ್ರೆ ನಾನ್ ನಿಮ್ಮ ಪರವಾಗಿ ಶ್ರೀಕಂಠಣ್ಣನ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಅಣ್ಣ, ನೀವು ಒಂದು ಎದ್ದ ತಕ್ಷಣ ಒಂದು ಶರ್ಟ್ ಪ್ಯಾಂಟ್ ಹಾಕೊಂಡು ನೀವು ರೆಡಿ ಆಗ್ತೀರಾ. ನಾವು ಮನೆಯಲ್ಲಿ ಬೆಳಗ್ಗೆ ಎಲ್ಲರಿಗಿನ್ನ ಮೊದ್ಲು ಏಳೋರೇ ಹೆಣ್ಮಕ್ಳು. 5 ಗಂಟೆಗೆ ಎದ್ದು ಮನೆ ಎದುರುಗಡೆ ಕಸ ಗುಡಿಸಿ, ರಂಗೋಲಿ ಹಾಕಿ, ದೇವ್ರ ಮನೆ ದೀಪ ಹಚ್ಚಿ, ಎಲ್ಲರಿಗೂ ಕಾಫಿ ಮಾಡಿ, ಟಿಫಿನ್ ಮಾಡಿ, ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ, ಅತ್ತೆ ಮಾವನ ಸೇವೆ ಮಾಡಿ, ಪಾತ್ರೆ ತಿಕ್ಕಿ, ಬಟ್ಟೆ ಒಗೆದು, ಮತ್ತೆ ಮನೆಯಲ್ಲಿ ಅಡಿಗೆ ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಆಶೀರ್ವಾದ ಮಾಡಕ್ಕೆ ಬರೋಕೆ ಸ್ವಲ್ಪ ತಡ ಆಯ್ತು. ಈಗ ನಿಮಗೆ ಆಶೀರ್ವಾದ.
ಓಕೆ.
ಮೂರು ಮತಕ್ಷೇತ್ರದ ಮತದಾರರ ಪಾತ್ರದಲ್ಲಿ Congress ಸರ್ಕಾರದ ರಾಜ್ಯದ ಜನರ ಆರೈಕೆ ಮತ್ತು ಆಶೀರ್ವಾದದಿಂದ 300 ಜನ Congress ಜಯಭೇರಿ ಬಾರಿಸುವ ಮುಖಾಂತರ ವಿರೋಧಿಗಳ ಮೇಲೆ ಒಳ್ಳೆ ಉತ್ತರ.
ಯಾಕೋ ಕ್ಯಾಮ್ರಾ ಯಾಕೋ ತಳ್ತಿದ್ವಿ?
ಚನ್ನಪಟ್ಟಣದಲ್ಲಿ ಪ್ರಮುಖವಾಗಿ ಈ ಬಾರಿ ಮಹಿಳಾ ಮತದಾರರು ಪುರುಷರಿಗಿಂತ ಒಂದು 5ರಿಂದ 6 ಸಾವಿರ ಹೆಚ್ಚಿಗೆ ಮತದಾನವನ್ನು ಮಾಡಿದ್ದಾರೆ. ಮಹಿಳಾ ಮತದಾರರು ತಮ್ಮ ಕೈ ಹಿಡಿದದ್ದು ಗೆಲುವಿಗೆ ಸಹಕಾರಿ ಆಯ್ತಲ್ಲ, ಗ್ಯಾರಂಟಿ ಯೋಜನೆಗಳ ವಿಚಾರ.
ಕ್ಯಾಮ್ರಾ ಲೆನ್ಸ್ ಯಾಕೋ ತಳ್ತಿದೀಯ?
ಖಂಡಿತವಾಗಿ ನಾವಿಲ್ಲಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಳ್ಳೆಯ ಒಂದು ಭಾವನೆ ಇಟ್ಟುಕೊಂಡು ರಾಜ್ಯದ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೋಸ್ಕರ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ.
ಹೆಂಗ್ ಮಡಿಕಪ್ಪ, ನೀನೇ ತೆಗಿ. ಎತ್ತಲೆ ಕ್ಯಾಮ್ರಾನ ಮ್ಯಾಕ್ ಇದಕ್ಕೆ ನೀನು ಹಿಂಗೆ ನೋಡ್ತೀಯ?
ಸೊ ಗ್ಯಾರಂಟಿಯಿಂದ ಅವ್ರಿಗೆ ಅನುಕೂಲ ಆಗಿದೆ.
ಇಲ್ಲಿ LCD ಮೇಲೆ ಇಟ್ಟವನೆ.
ಮತ್ತು ಈ ಗ್ಯಾರಂಟಿ ಬಗ್ಗೆ ಪದೇ ಪದೇ ವಿರೋಧ ಪಕ್ಷದವರು ಟೀಕೆಯನ್ನು ಮಾಡ್ತಾ ಇದ್ರಲ್ಲ, ಆ ವಿರೋಧ ಪಕ್ಷದವರಿಗೆ ಟೀಕೆಗೆ ಉತ್ತರವನ್ನ ಕೊಡ್ಲಿಕ್ಕೆ ಗ್ಯಾರಂಟಿ ನಮ್ಗೆ ತುಂಬಾ ಅನುಕೂಲ ಆಗಿದೆ ಅಂತ ಹೇಳಿ ನಮ್ಮೆಲ್ಲ ಮಹಿಳಾ ಮತದಾರರು ನಮ್ಮ ಬೆನ್ನಿಗೆ ನಿಂತ್ಕೊಂಡ್ರು. ಅದು ನಮ್ಗೆ ಆಶೀರ್ವಾದ.
ಒಂದಷ್ಟು ಹಗರಣಗಳನ್ನ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತಾ ಇದ್ರು ಮೇಡಮ್, congress ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರು, ಅವ್ರಿಗೆ ತಕ್ಕ ಪಾಠವನ್ನ ಕಲಿಸಿ ಅಂತ ಹೇಳ್ತಾ ಇದ್ರು.
ಖಂಡಿತವಾಗ್ಲೂ ಅವರ ಒಂದೇನು ವಿಂಡಿಕ್ಟಿವ್ ಪಾಲಿಟಿಕ್ಸ್ ಅಂತ ಹೇಳ್ತೀವಿ, ಏನೂ ಇಲ್ದೇನೆ ಆರೋಪ ಮಾಡೋದು, ಹಗರಣ ಇದೆ ಅಂತ ಎತ್ತಿ ತೋರಿಸೋದು, ಅದಕ್ಕೆಲ್ಲ ತಕ್ಕ ಶಾಸ್ತಿ, ತಕ್ಕ ಉತ್ತರ ಕರೆ ಎಳ್ದಿದ್ದಾರೆ ಮತದಾರರೀಗ ಕರೆ ಎಳೆದಿದ್ದಾರೆ.
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.